ಹುಡುಗಿ ಹೋಗಿ ಗಂಡ ಹುಡುಗಾಗಿ ಲಚ್ಚಾಣ ಮಠದಾಗ ಅದೇ ಊರಾಗ ಆಗುದ ಪವಾಡದ ಬಂಧುಗಳೇ.
ಹೌದು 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 ಹೌದು.
ಹೊಳ್ಳಿ ಬಂದು ಸಿದ್ಧಲಿಂಗನ ಕಾಲ ಹಿಡಿಲಿಲ್ಲ ಸೌಕಾರ.
ಹಾ.
ಶಿಷ್ಯ ಇದ್ದಂತ ಎಲ್ಲಾ ಲಿಂಗ ಮುತ್ತನ ಪಾದ ಹಿಡಿತಾನ. ಹಚ್ಚದ್ರ ಕಾಲ ಬಂದವು, ಕಾಲ ಸುತ್ತಾಗಿ ಅಂತ ಹೇಳಿ ತಗೊಂಡು ಒಯ್ದಿದ್ದ ಪರಮಾತ್ಮ ಕದ್ದಿದ್ದೆಪ್ಪ.
ಹೌದು ಹೌದು.
ಕೃಷ್ಣನ ಮ್ಯಾಗ ಅಪಾರವಾದಂತ ಭಕ್ತಿ.
ಹಾ ಹಾ.
ಸತ್ಯ ಸಂಘದಲ್ಲಿ ಕುತ್ತಂತದ ಶಿವ ಮಣ್ಣ ಒಯ್ದ ಮೊಮ್ಮಗನ ಕಾಲಿಗೆ ಹಚ್ಚಿದ್ರ ಮೊಮ್ಮಗನ ಕಾಲ ಬಂದದ್ದು ಬಂಧುಗಳೇ, ಇದು ಸತ್ಯ ಸಂಘದಾಗ ತಾಕತ್ತದ.
ಹೌದು ಹೌದು ಹೌದು.
ಸಿದ್ದೇಶ್ವರನ ಒಂದ ಶ್ರಾವಣ ಸಪ್ತಾಹ ನಿಮಿತ್ತಕ್ಕಾಗಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ, ಕೂತು ಮಾತು ಹೇಳಂತ ನಮ್ಮ ಅವುಗಳಿಗೆ
ಹೌದು.
ಏನ್ ಮಾಡ್ಬೇಕತ್ರಿ?
ಎಲ್ಲರಿಗೆ ಶರಣು ಶರಣಾರ್ಥಿಗಳನ್ನ ಹೇಳಿ ಒಂದು ಹೇಳ್ತಾರ ಮಹಾತ್ಮರು,
ಹೌದು. ಏನಂತ?
ಸತ್ಯ ಸಂಘ ಇರಲು ತೀರ್ಥ ಏತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕೆ ಚಿಂತೆ ಏಕೆ.
ಹೌದು. ಹೌದು ಹೌದು.
ನೋಡ್ರಿ ಅಂತ ಮಾತು ಹೇಳ್ತಾರ.
ಎಂತದ್ರಿ ಪಾಪ್?
ಸತ್ಯ ಸಂಘದಾಗ ಏನೋ ಸಾಮರ್ಥ್ಯದ.
ಏನದ್ರಿ ಪಾಪ್?
ಈಗ ನೀವು 11 ಕಮಿಟಿಯವರು ಒಬ್ಬೊಬ್ರಿ 14,000 ಹಿಂಗೆಲ್ಲ 15,000 ಗಟ್ಲೆ ರೊಕ್ಕ ಕೊಟ್ಟು ದೂರ ದೂರದಿಂದ ಅಡಿಕೆ ಕಲಾವಿದರಿಗೆ ಕರೆಸ್ತೀರಿ.
ಹೌದು.
ಈ ಸತ್ಯ ಸಂಘದ ಲಾಭ ಏನದ?
ಏನದ್ರಿಪ್ಪ ಲಾಭ?
ಸತ್ಯ ಸಂಘ ಅಂದ್ರೆ ಎದಕ್ಕತ್ತಾರ?
ಹೌದು.
ಪುರಾಣ, ಕೀರ್ತನ, ಶೌರ್ಕಿ, ಚೌಡಿಕಿ, ಡೊಳ್ಳಿನ ಪದ, ಡಪ್ಪಿನ ಪದ ಇವು ಏನದಾವಲ್ಲ, ಒಂದೊಂದು ಮಾಡುವುದು ಕಾರ್ಯ ಬೇರೆ ಇರ್ಲಿ ಖರೆ, ಪ್ರತಿಯೊಂದು ಪರಮಾತ್ಮ ಮುಟ್ತದ, ಪ್ರತಿಯೊಂದು ಸತ್ಯ ಸಂಘೆ.
ಹೌದು.
ಒಂದು ಮಾತು ಹೇಳ್ತ ಲಕ್ಷ ಇಡ್ರಿ.
ಏನ್ರಿಪ್ಪ ಮಾತಾ?
ಊರಾಗ ಬೀರದೇವ್ರದು ಗುಡಿ ಅದ, ಈ ಕಡೆ ಭೂತಾಳ ಸಿದ್ದೊಂದು ಗುಡಿ ಅದ.
ಹೌದು.
ಈಗ ಹ್ಯಾಂಗ ಮಹಾದೇವನ ಗುಡಿಯಾಗ ಪ್ರವಚನ ಇತ್ತು ನೋಡ್ರಿ.
ಹಾ ಹಾ.
ದ್ವಾಪರ ಯುಗದಾಗ ದ್ವಾರಕಾದಾಗ ಕೃಷ್ಣ ಪರಮಾತ್ಮ ಜ್ಞಾನ ಕೊಡ್ತಿದ್ದ, ಪ್ರವಚನ ಹೇಳಕ್ ಕೂತಿದ್ದ ಬ್ರಹ್ಮ ವೇದಿಕೆ ಮ್ಯಾಗ.
ಹೌದು.
ಒಬ್ಬಕ್ಕೆ ಮುದುಕಿ ಏನ್ ಮಾಡ್ತಿಳ್ರಿ, ಸಾವಿರಾರು ಗಟ್ಲೆಲ್ಲ ಜನಸಾಗರ ಎಲ್ಲ ಬಂದು ಕೂತು ಶ್ರೀಕೃಷ್ಣನ ಅಮೃತವಾಣಿ ಕೇಳ್ತಿದ್ರು.
ಹೌದು.
ದಿನ ಒಂದು ತಾಸ ಅನುಭವದ ಮಾತ ಕೃಷ್ಣ ಪರಮಾತ್ಮ ಬ್ರಹ್ಮ ವೇದಿಕೆ ಮ್ಯಾಗ ಕೂತು ಸಿಂಹಾಸನದ ಮ್ಯಾಗ ಕೂತು ಹೇಳ್ತಿದ್ದ. ಎಲ್ಲಿ? ದ್ವಾರಕಾದಾಗ.
ಹೌದು.
ಎಲ್ಲ ಸಾವಿರಾರು ಗಟ್ಲೆ ಗಂಡು ಹೆಣ್ಣು ಎಲ್ಲಾರೇ, ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲಾರು ಹಿಂಗ ಲೈನ್ ಹಚ್ಚಿ ಕೂತು ಕೇಳ್ತಿದ್ರು.
ಹೌದು.
ಒಬ್ಬಕ್ಕೆ ಮುದುಕಿ ಏನ ಮಾಡಿದಳು, ತಿಂಗಳಾನುಗಟ್ಲೆ ಪ್ರವಚನ ನಡೀತಿತ್ತು, ದಿನ ಬರ್ತಿದ್ದಳಕ್ಕಿ.
ಹಾ ಹಾ.
ಸತ್ಯ ಸಂಘದಾಗ ತಾಕತ್ತೇನದ ಗೊತ್ತದ, ಇದು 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 ಹೇಳುದದಿಲ್ಲಿ.
ಹೌದು.
ದಿನ ಪ್ರವಚನ ಕೇಳ್ತಿದಳು.
ಒಂದು ದಿನ ಏನ ಮಾಡಿದಳು, ಕೃಷ್ಣ ಪರಮಾತ್ಮ ಪ್ರವಚನ ಚಾಲು ಅನುಭವವಾಣಿ ಹೇಳಗತ್ತಾನ.
ಹೌದು.
ಎಲ್ಲಾರು ಕೂತಾರ, ಅವಳು ಬರ್ಲಕ್ಕ ತಡ ಆಗ್ಯಾದ.
ಹೌದು.
ಆ ದ್ವಾರಕಾಕ ಇಬ್ರು ದ್ವಾರಪಾಲಿಕರಿದ್ರು,
ಹೌದು.
ಸೇವಕರಿದ್ರು. ಮುದುಕಿ ಏನ್ ಮಾಡ್ತಿಳ್ರಿ, ಯಾರಿಗ್ ಕಣ್ಣಿಗೆ ಬೀಳಾರ್ದಂಗ ಒಂದ್ ಎರಡು ಮುಟ್ಟಿಗೆ ಕೃಷ್ಣ ಹೋಗ್ತಿದ, ಎಲ್ಲಾರು ಹೂ ಹಾರಿಸ್ತಿದ್ರು, ಎಲ್ಲಾರು ಜೈ ಜೈಕಾರ ಹೊಡಿತಿದ್ರು.
ಹಾ ಹಾ.
ಸಿಂಹಾಸನದ ಮೇಲೆ ಕೃಷ್ಣ ಕುಂಡ್ರಾವನ. ಈ ಮುದುಕಿ ಏನ್ ಮಾಡಿದಳು, ಕೃಷ್ಣ ಹ್ಯಾಂಗ್ ಹೆಜ್ಜೆ ಇಟ್ಟು ಹೋಗ್ತಿದ್ರು ನೋಡ್ರಿ, ಯಾರಿಗ್ ಕಣ್ಣಿಗೆ ಬೀಳಾರ್ದಂಗ ಒಂದ್ ಎರಡು ಮುಟ್ಟಿಗೆ ತನ್ನ ಸೀರಿ ಪದರ ಮಣ್ಣು ಕಟ್ಕೊಂಡಳು.
ಹೌದು.
ಯಾರು?
ಮುದುಕಿ.
ಮುದುಕಿ.
ಹೌದು.
ಅದು ಸೇವಕರು ನೋಡಿದ್ರು.
ಹಾ ಹಾ.
ಏ ಮುದುಕಿ, ಯಾನ ಕದ್ದಿದಿ ತೋರ್ಸಂದ್ರ ಅವರು.
ಹಾ. ತೋರಿಸಿ, ಏನ್ ತೊಡಗು ಮಾಡಿದಿ?
ತುಡುಗ ಕಳುವು ಏನು ಮಾಡಿದಿ ಮೊದಲು ತೋರ್ಸು. ಏನಿಲ್ಲ ಯಪ್ಪ, ಏನಿಲ್ಲ ಅಂತೇಳಿ ಮುಚ್ಚುವಾಕೆ.
ಹೌದು.
ಇದು ಫಿರ್ಯಾದ ಎಲ್ಲಿ ಹೋಯ್ತು? ಸಿಂಹಾಸನದ ಮ್ಯಾಗ ಬ್ರಹ್ಮ ವೇದಿಕೆ ಮ್ಯಾಗ ಕೃಷ್ಣ ಪರಮಾತ್ಮ ಹೋಗಿ ಕೊತ್ತಾನ. ಜಯಮಂಗಲಂ ಜಯನಂ ಪಾರ್ವತಿ ಶಿವ ಹರ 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 ಮಹಾದೇವ್.
ಹೌದು ಹೌದು.
ಎಲ್ಲ ಸಮಾಧಾನ ಆಗ್ಯದ.
ಹೌದು.
ಇಲ್ಲೇರಿ ಗದ್ದಲೆದ್ದಾದ.
ಹಾ ಹಾ.
ಕಾಗಾಳಿ ಕೃಷ್ಣನ ತನ ಹೋಯ್ತು.
ಹಾ.
ಕೃಷ್ಣ ಪರಮಾತ್ಮ ಹೇಳ್ತಾರ, ಏ ಜಗತ್ತದ ಒಡೆಯ, ದ್ವಾರಕಾದ ಒಡೆಯ, ದ್ವಾರಕಾಧೀಶ,
ಹೌದು.
ಮುದುಕಿ ಏನೋ ತುಡುಗ ಮಾಡ್ಯಾಳ, ತೋರ್ಸಾಲಾಗ್ಯಾಳ, ಯಾನ ಕದ್ದಾಳ ನೀವೇ ಕೇಳ್ರಿ ಅಂತೇಳಿ ಸೇವಕರು ಕೃಷ್ಣಗ್ ಹೇಳ್ತಾರ.
ಹೌದು. ಹೌದು ಹೌದು. ಏನಂದ ಕೃಷ್ಣ?
ಎಲ್ಲಕ್ಕಿ ಮುದುಕಿ ಅಲ್ಲಿ ಕೂತಾಳ ನೋಡ. ಏ ಮುದುಕಿ ಬಾಯಿ ಕಡಿ.
ಹಾ.
ಕೃಷ್ಣ ಪರಮಾತ್ಮ ವೇದಿಕೆ ಮ್ಯಾಗ ನಮ್ಮ ಮುದುಕಿಗೆ ಕರೀತಾನ.
ಹೌದು.
ಯಾನ ಕದ್ದಿದಿ? ಮುದುಕಿ ಬಂದಳು, ಯಾನಿಲ್ಲಪ್ಪ, ಯಾನ ಇಲ್ಲ. ಯಾನ ಕದ್ದಿದಿ ಹೇಳು, ಇಲ್ಲಾಂದ್ರೆ ನಿನಗೆ ಬಿಡಂಗಿಲ್ಲ ಅವರು.
ಹೌದು.
ಹೇ ಪರಮಾತ್ಮನೇ, ಬ್ರಹ್ಮ ವೇದಿಕೆ ಅಲಂಕೃತ ಮಾಡಿ ಬ್ರಹ್ಮ ಸಭೆಯಲ್ಲಿ ಅನುಭವದ ವಾಣಿಗಳನ್ನ ಹೇಳ್ತಿ, ನಿಂದು ಒಂದೊಂದು ಮಾತು ಕೇಳಿದ್ರೆ ಈ ಜನ್ಮಕ್ಕೆ ನನಗೆ ಲಾಭ ಆಗ್ಯದ, ಒಂದೊಂದು ಮಾತಿನಾಗ ತಕ್ಕತ್ತದ.
ಹಾ ಹಾ. ಹೌದು.
ನಾ ಏನ ಕದ್ದಿಲ್ಲಪ್ಪ, ನಿನಗೆ ತಗೊಂಡು ಹೋಗುವಾಗ ಎಲ್ಲರೂ ಹೂ ಹಾರಿಸ್ತಿದ್ರು, ಜೈ ಜೈಕಾರ ಹೊಡಿತಿದ್ರು. ನೀ ಏನ ಹೆಜ್ಜೆ ಇಟ್ಟು ಹೆಜ್ಜೆ ತೆಗಿತಿದಿ, ನೀ ಇಟ್ಟಂತ ಹೆಜ್ಜೆದ ಮಣ್ಣ ತಗೊಂಡಿದ್ದ.
ಹೌದು ಹೌದು ಹೌದು.
ಬಿಚ್ಚಿ ತೋರಿಸ್ತಾಳ ಮಣ್ಣ ತಗೊಂಡದು. ಇದೇದಕ್ಕೆ ತಗೊಂಡಿದ್ದಿ ಕೇಳ್ದ ಕೃಷ್ಣ.
ಹೌದು.
ಯಪ್ಪ, ನನ್ನ ಮನ್ಯಾಗ ಒಂದು ಮೊಮ್ಮಗ ಅದ, ಕಾಲ ಹೋಗ್ಯಾವ ನನ್ನ ಮೊಮ್ಮಗಂದು, ಕಾಲಿಲ್ಲ ನನ್ನ ಮೊಮ್ಮಗಂದು, ಕಾಲ್ ನಡ್ಲಿಕ್ಕೆ ಬರಲ್ಲ ನನ್ನ ಮೊಮ್ಮಗನಿಗೆ.
ಹೌದು.
ಪರಮಾತ್ಮ ಯಾನ ಪಾದ ಇಟ್ಟನ ಮಣ್ಣ ಇದು ಮಣ್ಣು ಒಯ್ದು ನನ್ನ ಮೊಮ್ಮಗನ ಕಾಲಿಗೆ ಹಚ್ಚಿದ್ರ ಕಾಲ ಬಂದವು, ಕಾಲ ಸುತ್ತಾಗಿ ಅಂತ ಹೇಳಿ ತಗೊಂಡು ಒಯ್ದಿದ್ದ ಪರಮಾತ್ಮ ಕದ್ದಿದ್ದೆಪ್ಪ.
ಹೌದು ಹೌದು.
ಕೃಷ್ಣನ ಮ್ಯಾಗ ಅಪಾರವಾದಂತ ಭಕ್ತಿ.
ಹಾ ಹಾ.
ಸತ್ಯ ಸಂಘದಲ್ಲಿ ಕುತ್ತಂತದ ಸೇವಾ ಮಣ್ಣು ಒಯ್ದ ಮೊಮ್ಮಗನ ಕಾಲಿಗೆ ಹಚ್ಚಿದ್ರ ಮೊಮ್ಮಗನ ಕಾಲ ಬಂದದ್ದು ಬಂಧುಗಳ, ಇದು ಸತ್ಯ ಸಂಘದಾಗ ತಾಕತ್ತದ.
ಹೌದು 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 ಹೌದು.
ಎದ್ರಾಗದ?
ಮಣ್ಣಿನೊಳಗ ತಾಕತ್ತದಟ್ಟು.
ಸತ್ಯ ಸಂಘದಾಗ ತಾಕತ್ತದ.
ಹೌದು.
ಮತ್ತ ನೀನು ಮಣ್ಣ ತಾಕತ್ತಿದ್ದ ನೀನು ಕಾಲಿಡು ನೋಡು, ಯಾರ್ದಾರ ಕಾಲ ಬರ್ತಾವ ಮಣ್ಣು ಒಯ್ಯನು.
ನಡೆಯಂಗಿಲ್ಲ ನಮ್ಮದು ಯಾನು ಮೂರಾದಿ ಮಣ್ಣು ನಡೆಯಲ್ಲ.
ಪಾರಮಾರ್ಥದ ಜಗದೊಡೆಯ ಇದ್ದ.
ಹೌದು.
ಸತ್ಯ ಸಂಘದಾಗ ಆಕಿ ಒಂದು ತಾಶ ಹಾಕಿರ್ಲಿ, ಸತ್ಯ ಸಂಘದಾಗ ಬಂದು ಏನು ಪ್ರವಚನ ಕೂತು ಕೇಳುತ್ತಳು, ಅದರ ಲಾಭ ಮಾಡಿಕೊಂಡಳು ಬಂಧುಗಳೇ.
ಹೌದು ಹೌದು.
ಅದರಂತೆ ಇದು ಒಂದು ಮಾನವ ಜನ್ಮಕ್ಕೆ ನಾವು ಬಂದಿದೆವು. ಒಂದು ದಿನ ಬಿಟ್ಟು ಹೋಗೋದದ ಹಿಂದಿನ ಸಂದಿನಾಗ ಹೇಳಿದ ಈ ಸಂದಿಂದು ಕೊನೆ ಸಂದ ಬರುತ್ತದ, ಇದರ ಲಾಭ ಮಾಡ್ಕೋರಿ ಬಂಧುಗಳು ಹೇಳುವುದದ.
ಹೌದು.
ಅಪ್ಪ ಮಗನ ಜಗಳ ಹತ್ಯದ, ಗುರು ಇನ್ನೊಂದು ಶಿಷ್ಯರಲ್ಲಿ.
ಹೌದು.
ಎದರಲ್ಲಿ
ಗುರು ಮತ್ತು ಶಿಷ್ಯ.
ಗುರುವಿನ ಪ್ರಕಾರಗಳು ಏನದ ಅಂತೇಳಿ ಅದು ಹೇಳಿದ್ರ ಅವರು.
ಹೌದು.
ಹೇಳಿ ನನ್ನ ಪಾಲಿಗೆ ಆ ಶಿಷ್ಯನ ವಿಷಯಗಳನ್ನ ಬಿಚ್ಚಬೇಕಾಗ್ಯದ.
ಹೌದು.
ಮನೆ ಮೊದಲು ಪಾಠಶಾಲೆ, ಜನನೇ ತಾನ ಮೊದಲು ಗುರು ಅಂತೇಳಿ ಮಾತಾಡ್ಯಾರ.
ಹೌದು ಹೌದು.
ತಾಯಿ ಅಂದ್ರ ಯಾರೋ ಮೊದಲಿನ ಗುರು.
ಹೌದು.
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು ಇದು ಹೇಳ್ಯಾರ.
ಪರಮ ಗುರು. ಹೌದು. ಹೌದು.
ನೀವು ಕೇಳದವ್ರಿದ್ರಿ, ಅವರು ಹೇಳದವ್ರ ಅದಾರ.
ಹೌದು.
ಹೌದಿಲ್ರಿ?
ಹೌದು.
ತಾಯಿ ಅಂದ್ರೆ ಯಾರು?
ಯಾರು?
ಮಗ ಹೇಸಿಗೆ ಮಾಡ್ತಾನ,
ಹಾ.
ಹೊಲಸು ಮಾಡ್ತಾನ.
ಹೌದು.
ಬಾಲ್ಯದಾಗಿದ್ದಾಗ ಊಟ ಮಾಡೋದು ಬಿಡ್ತಾಳ, ತಾ ಕೈ ತೊಳ್ಕೊಳ್ತಾಳ, ಅವನಿಗೆ ಶೃಂಗಾರ ಮಾಡ್ತಾಳ.
ಹೌದು.
ಅದೇ ಅಪ್ಪ ಬಂದಂದ್ರ ಹೇಸಿಗೆ ಆಗಿತ್ತಂದ್ರ ಮುಟ್ಟಂಗಿಲ್ಲ.
ಹಾ ಹಾ.
ಈಕೆ ಯಾವಾಗ ಆ ಹುಡುಗನ ಕುಂಡಿ ತೊಳೆದು ಶೃಂಗಾರ ಮಾಡಿ ಮಾರಿಗೆ ಪೌಡರ್ ಹಚ್ಚಿ ಒಂದ ಗಂಧ ಹಚ್ಚಿ ತೀಡ್ತಾಳ, ಮಗನಿಗೆ ನೆದರಾಗಬಾರ್ದ ತಿಳಿ ಕಾಡಿಗೆ ಹಚ್ತಾಳ. ಅವಾಗ ಅಪ್ಪ ತಾ ತಿಳಿ ತಗೋತಾನ.
ಹೌದು.
ಇದು ಮಾತ ಕಾಕ ಹೇಳ್ಯಾನ.
ಹೌದು.
ತಾಯಿ ಅಂದ್ರೆ ಯಾರು? ಗುರು.
ಗುರು.
ತಂದೆ ಅಂದ್ರೆ ದೇವರ.
ಹೌದು.
ಗುರು ಮಾರ್ಗ ತೋರಿಸದ ಬಳಕ ನಮಗ ದೇವರ ಕಾಣಿಸ್ತಾನ, ದೇವರ ಭೇಟಿ ಆಗ್ತದ, ಜಗತ್ತದ ಗುರು ದೊಡ್ಡವದಾನ ಅಂತ ಹೇಳಿದ್ರು.
ಹೌದು ಹೌದು.
ಏ ಅರ್ಜುನ, ಇದು ಹೇಳಿರಿ ನೀವು?
ಹಾ. ಅಂತ ನೋಡಿ.
ಇದೇ ಹೇಳೋದ ಕೇಳ್ರಿ, ನಾ ಇಲ್ಲಿ ನಿಮಗೆ ಕೇಳ್ತ.
ಹೌದು.
ತಾಯಿ ಒಳ್ಳೆಕಿ, ತಾಯಿ ಗುಣ ಒಳ್ಳೆಯದು, ತಾಯಿ ಗುರು ಇಲ್ಲ ನಂಗಿಲ್ಲ. ಮತ್ತ ಹಿರಣ್ಯ ಕಶ್ಯಪ ದೈತನ ಹೆಂಡತಿ ಹೆಸರ ಕಯಾದು.
ಹೌದು.
ಕೇಳ್ರಿ, ಹಿರಣ್ಯ ಕಶ್ಯಪ ದೈತ ರಾಕ್ಷಸ ಕುಲದಾಗ ದೈತ ಕುಲದಾಗ ಹುಟ್ಟದವ ಇದ್ದ.
ಹೌದು.
ಅವನ ಹೆಂಡತಿ ಹೆಸರು ಕಯಾದು.
ಹೌದು.
ನಾರಾಯಣ ನಾರಾಯಣ ಅಂತಿದ ಅಕ್ಕಿನ ಹೊಟ್ಟಿಲಿ ಹುಟ್ಟಿದ ಮಗ ಪ್ರಹ್ಲಾದ.
ಹೌದು.
ಪ್ರಹ್ಲಾದ ಭಕ್ತಿವಾನದ.
ಹಾ ಹಾ.
ತಾಯಿ ಅಂದ್ರೆ ದೊಡ್ಡಕ್ಕೆ ಅಂದಿದಿಲ್ಲ, ಅಂದಿದಿಲ್ಲ.
ಹೌದು. ಹೌದು ಹೌದು.
ಅಂತ ನಿನ್ನ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಗಿಲಾಸ ತುಂಬಿ ಹಾಲು ಹಾಕಿ ಹಾಲಿನಾಗ ಹಿಸ ಹಾಕಿ ಮಗನಿಗೆ ಕುಡಿಸ್ಲಿಕ್ಕೆ ಕೊಟ್ಟಿದಿ. ನಿನ್ನ ತಾಯಿ ಜನ್ಮಕ್ಕೆ ನಾಚಿಕೆರಿ ಬರ್ತದೆ ನಿಲ್ಲ.
ಹಾ.
ಆ ತಾಯಿ ಅಂದ್ರ ಗುರು ಇಲ್ಲ.
ಹೌದು.
ಮಂದಿನಗ ನಾಚಿಕೆ ಬರ್ತದೋ ಏನಿಲ್ಲೋ?
ಖಾಸ್ ಮಗನಿಗೆ ಇಸ ಹಾಕಿ ಕೊಟ್ಟಿದಿ.
ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗನಿಗೆ ಈಸ ಹಾಕ್ತೆ ಅಂದ್ರ ನಿನಗ ನಾಚಿಕೆ ಬರ್ತದ ಏನಿಲ್ಲ? ಇಟ್ಟಿದ ನನ್ನ ವಾದ, ಮತ್ತೊಂದಿಲ್ಲ.
ಹೌದು ಹೌದು.
ಇನ್ನೊಂದು ಮಾತು ಹೇಳ್ತಾ ಕೇಳ್ರಿ,
ಏನ್ರಿಪ್ಪ ಮಾತಾ?
ಲಕ್ಷ ನನ್ನ ಕಡೆ ಇಡ್ರಿ, ಇದು ಕೊನೆ ಮಾತದ. ಈ ಹೊತ್ತು ಹೋಯ್ತಂದ್ರ ಹೊಳ್ಳಿ ಸಿಗಂಗಿಲ್ಲ ಇನ್ನ.
ಹಾ.
ಯಾಕೆ ಹೇಳೋದದ, ಸಮಯ ಒಮ್ಮೆ ಕೈ ಜಾರಿ ಹೋಯ್ತಂದ್ರ ಹೊಳ್ಳಿ ಆ ಸಮಯ ಸಿಗಂಗಿಲ್ಲ.
ಹೌದು.
ನೀವು ಹೊಳ್ಳಿ 10 ಕೋಟಿ ಕೊಟ್ರಿ ಈ ಸಮಯ ಹೊಳ್ಳಿ ಸಿಗ್ತದ ನಿಮಗ?
ಸಿಗುದಿಲ್ಲ.
ಕೇಳ್ರಿ, ಒಂದೇ ದೃಷ್ಟಾಂತ ಹೇಳೋದದ.
ಏನ್ರಿಪ್ಪ?
ಲಚ್ಚಾಣ ಸಿದ್ಧಲಿಂಗ ಮುತ್ಯ ಗುರುವ
ಹೌದು.
ಅಣ್ಣ, ಲಚ್ಚಾಣ ಸಿದ್ಧಲಿಂಗ ಮುತ್ಯ ಗುರು ಅದಾನ.
ಹೌದು.
ಅವನ ಬಲ್ಲಿ ಶಿಷ್ಯಾಗಿ ದುಡ್ದ ಕಣ್ಣಿ ಮಿರುಗಿ ಬಿಟ್ಟು ಹೋದ ಮುಗುಳುಕೋಡು ಎಲ್ಲಾ ಲಿಂಗ ಮುತ್ಯ.
ಹೌದು ಹೌದು.
ಕಣ್ಣಿ ಮಿರುಗಿ ಎಲ್ಲಾ ಲಿಂಗ ಮುತ್ಯ ಎಲ್ಲಿ ಹೋದ?
ಮುಗುಳ್ಕೊಡು.
ಲಚ್ಚಾಣ ಮಠಕ್ಕೆ ಹೋದ.
ಹೌದು.
ಹೋಗಿ ಗುರುವಿನಲ್ಲಿ ದುಡ್ದ ದುಡ್ದ ಮಶಾನ ಭೂಮಿ ಇತ್ತೊಂದು.
ಹೌದು.
ಒಂದು ಮಶಾನ ಭೂಮಿ ಹುಲ್ಲ ಗುಂಪ ಇತ್ತು. ಹುಲ್ಲ ಗುಂಪಾದಾಗ ಒಳಗ ಗುರು ಪೂಜೆಗೆ ಕೂತಾನ ಸಿದ್ಧಲಿಂಗ.
ಹೌದು.
ಅವನಲ್ಲೇ ಶಿಷ್ಯಾಗಿ ದುಡಿತಿದ್ದ ಎಲ್ಲಾ ಲಿಂಗ ಗುರುವಿನ ಮಠದ ಮುಂದೆ ಅಂಗಳ ಕಸ ಹೊಡಿತಿದ್ದ.
ಹೌದು.
ಅದ್ರ ಹಿನ್ನೆಲೆ ಒಂದ ದಿನ ಗುರುವಿಗೆ ಭೇಟಿಯಾಗಿ ಊರಾಗ ಒಬ್ಬ ಸಾಹುಕಾರ ಕೇಳಿದ್ದ, ಯಾನಂತೇಳಿ, ಓ ಮುತ್ಯವ್ರ, ಸಿದ್ಧಲಿಂಗ ಮುತ್ಯಾಗತ್ತಾರ, ಓ ಮುತ್ಯವ್ರ, ನನ್ನ ಮನ್ಯಾಗ ಸಸಿ ತುಂಬಿದ ಗರ್ಭಿಣಿಯಳ, ನನ್ನ ಸಸಿ ಹೊಟ್ಟಿಲಿ ನನ್ನ ಗಂಡಸು ಮಗ ಹುಟ್ಟುತ್ತದೋ ಏನ ಹೆಣ್ಣು ಮಗಳು ಹುಟ್ಟಿ ಬರ್ತದ ಹೇಳ್ರಿ ಅಂತೇಳಿ ಸಿದ್ಧಲಿಂಗ ಮುತ್ಯಾಗ ಒಬ್ಬ ಭಕ್ತ ಕೇಳಿದ್ದ.
ಹಾ ಹಾ. ಹೌದು. ಹಾ. ಹೌದು.
ಅವಾಗ ಗುರು ಸಿದ್ಧಲಿಂಗ ಮುತ್ಯ ಹೇಳತ್ತಾನ, ನಿನ್ನ ಸಸಿ ಹೊಟ್ಟಿಲಿ ಗಂಡಸು ಮಗ ಹುಟ್ಟಿ ಬರ್ತಾನ.
ಏನತ್ತ? ಹೌದು.
ಆನಂದ ಐತು ಸಾವ್ಕಾರ, ಊರು ಸಾವ್ಕಾರ ಇದ್ದ ಲಚ್ಚಾಣ ಊರಾಗ ಆಗುದು ಪವಾಡದಿದು.
ಹೌದು.
ತನ್ನ ಮನೆಗೆ ಬಂದ. ರಾತ್ರಿ ಏನಾಗ್ಯದ, ಸಸಿದ ಬಾಣಿತನ ಆಗ್ಯದ ಮನ್ಯಾಗ.
ಹೌದು.
ಗುರು ಸಿದ್ಧಲಿಂಗ ಮುತ್ಯ ಗಂಡ ಹುಡುಗ ಹುಟ್ಟಿ ಬರ್ತದಂತೆ ಹೇಳಿದ್ದ ಕರೆ ಹೆಣ್ಣು ಹುಡುಗಿ ಹುಟ್ಟಿತ್ತು.
ಹೌದು ಹೌದು ಹೌದು.
ಸಿಟ್ಟ ನೆತ್ತಿಗೇರತ್ರಿ ಸೌಕರ್ಗ.
ಹಾ ಹಾ.
ಸೂರ್ಯ ಹೊಡೆತು ಲಚ್ಚಾಣ ಮಠಕ್ಕೆ ಸಿದ್ಧಲಿಂಗ ಮುತ್ಯನ ಗುಂಪ ಇತ್ತು, ಮಶಾನ ಭೂಮಿಯಾಗಿ ಗುಂಪ ಹೊಡೆದಿದ್ದ ಬಂದ. ಎಲ್ಲಾ ಲಿಂಗ ಮುತ್ತೆ ಶಿಷ್ಯಾಗಿ ದುಡಿತಿದ್ದ, ಅಂಗಳ ಕಸ ಹೊಡಿತಿದ್ದ. ಗುಂಪಾದಾಗ ಸಿದ್ಧಲಿಂಗ ಮುತ್ಯ ಪೂಜೆಗೆ ಕೂತಾನ.
ಹೌದು.
ಏ ತುಡುಗ್ರೆ ಅಂದ.
ಹಾ ಹಾ, ಗೌಡ ತಾನು.
ಸೌಕಾರ ಸಿಟ್ಟಿಗೆ ಬಂದ, ಏ ತುಡುಗ್ರ, ಗುರುವಿಗೆ ಬೈತಾನ, ಎಷ್ಟು ಮಂದಿಗೆ ಮೋಸ ಮಾಡಿರೋ,
ಹೌದು. ಹಿಂಗೆ ಹೇಳಿ ಎಷ್ಟು ಮಂದಿಗೆ ಮೋಸ ಮಾಡ್ರಿ ನೀವು?
ಯಾರ ಮನೆ ಮುರಿಬೇಕಂತೀರಿ, ನಾ ಚಲೋ ಅಂತ ತಿಳಿದಿದ್ದ, ನೀವು ಬುಡ್ಬುಡಿಕ್ಯಾರ ದಿನ ಒಂದೊಂದು ಊರು ತಿರುಗಾಡಿ ಭಾಳ ಮೋಸ ಮಾಡ್ದಂಗ ಕಾಣಿಸ್ತೀರಿ, ಇಲ್ಲಿ ಇರಬೇಡ್ರಿ, ಇಲ್ಲಿದ ಕಿತ್ತರಿ ಕ್ಯಾಂಪ್ ನಿಮ್ದಂದ.
ಹೌದು.
ಇದು ಶಬ್ದ ಯಾರಿಗೆ ಕೇಳಿಸಲ್ಗತ್ತು? ಶಿಷ್ಯ ಇದ್ದಂತ ಎಲ್ಲಾ ಲಿಂಗಗೆ ಕೇಳಿಸಲ್ಗತ್ತು.
ಹೌದು ಹೌದು.
ಎಲ್ಲ ಮತ್ತೆ ನೋಡ್ದ, ಆ ಯಾಕ್ರಿ, ಯಾಕ ಯಾರಿಗ ಬೈಲಿಗತ್ತೀರಿ?
ಯಾಕೆ ಬೈಲಿತ್ತೀರಿ ಹೊರಗೆ ನಿಂತಲ್ಲಿ?
ಅವ ಎಲ್ಲೇನ ಕ್ಯಾಮಿ ಹುಟ್ಟಾವ ಅಂದ್ರ ಅವರು.
ಹೌದು.
ಯಾರು ನಿನ್ನ ಗುರು ಎಲ್ಲೇನೋ?
ಹಾ.
ಯಾಕೆಪ್ಪ ಏನಾಗ್ಯದ? ನನ್ನ ಸೊಸೆ ಹೊಟ್ಟೆಲಿ ಗಂಡಸ ಮಗ ಹುಟ್ಟದು ಅಂತೇಳಿ ಹೇಳ್ಯಾನ, ರಾತ್ರಿ ಬಾಣಿತನಾಗ್ಯಾದ, ಹೆಣ್ಣು ಹುಡುಗಿ ಹುಟ್ಟಿ ಬಂದದ, ಎಷ್ಟು ಸುಳ್ಳು ಮಾತಾಡಕತ್ತೀರಿ?
ಹೌದು ಹೌದು.
ಓ ಸಾಹುಕಾರ ತಲೆ ಕೆಟ್ಟದೇನಂದ ಎಲ್ಲ ಲಿಂಗ ಮುತ್ಯ ಗುರುವಿನ ಬಲಿದ ಅಪ್ಪ ಫಿರ್ಯಾದಿ ಹೋಗ್ಬಿಡ್ಲಿಲ್ಲ ಅವ.
ಹೌದು.
ಶಿಷ್ಯ ಹೇಳ್ತಾನ ಕೇಳ್ರಿ, ತಲೆ ಕೆಟ್ಟದೇನ್ರಿ ಸಾಹುಕಾರ?
ಹಾ ಹಾ.
ನನ್ನ ಗುರುವಿನ ಮಾತೆಂದಿಗೂ ಸುಳ್ಳಾಗಂಗಿಲ್ಲ ಅಂದ.
ಹೌದು ಹೌದು ಹೌದು.
ಶಿಷ್ಯ ಹೇಳ್ತಾನ, ನನ್ನ ಗುರುವಿನ ಮಾತು ಸುಳ್ಳಾಗಂಗಿಲ್ಲ.
ಹೌದು.
ಹ್ಯಾಂಗ ನೀನ್ ನೋಡೋ ದೃಷ್ಟಿ ಬದಲಾಗಿದೆ ನೋಡಪ್ಪ, ಗಂಡೆ ಹುಟ್ಟಿ ಬಂದದಂದಿವ.
ಹಾ.
ಏನಾಗಿದೆ ನೋಡಿ ಬಂದಿದ ಅಂದ. ಇಲ್ಲ ನನ್ನ ಕಾಲ ಇನ್ನೊಮ್ಮ ನೋಡಿ ಬಾ, ನಾನ್ ನೋಡಿ ಬರ್ತಾ ಹೆಣ್ಣು ಹುಡುಗಿ ಇತ್ತಂದ್ರೆ ಇಲ್ಲಿದ ನೀವು ಜಾ ಖಾಲಿ ಮಾಡಿ, ಜಾ ಖಾಲಿ ಬಿಡು, ನನಗ್ ಹೊಡಿ ಇಲ್ಲಿ ಅಂದವ.
ಹೌದು.
ಎಲ್ಲ ನಿಂಗೆ ಮತ್ತೆ ಏನತ್ತಾನ, ಮೊದಲು ನನಗ್ ಹೊಡಿ, ಆಮ್ಯಾಗ ಗುರುವಿಗೆ ಹೊಡ್ಯಾಗತ್ತಿ, ನೀ ಮೊದಲು ಹೋಗಿ ನೋಡಿ ಬಾ ಸಾವ್ಕಾರ.
ಹೌದು. ಹೌದು.
ಸಾವ್ಕಾರ ಮನೆಗೆ ಬಂದ, ಸಸಿ ಮನಗುದಂತ ಜಾಗಿಗೆ ಹೋದ. ಹೋಗಿ ಮಗ್ಗಲದಾಗ ಕೈಕಾಲು ಬಿಚ್ಚಿ ಕೂಸಾಡ್ತಿತ್ತು. ಹೋಗಿ ನೋಡತನ ಹೆಣ್ಣು ಹುಡುಗಿ ಹೋಗಿ ಗಂಡ ಹುಡುಗಾಗಿ ಲಚ್ಚಾಣ ಮಾಡಿದಾಗ ಅದೇ ಊರಾಗ ಆಗುದ ಪವಾಡದ ಬಂಧುಗಳೇ.
ಹೌದು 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 ಹೌದು.
ಹೊಳ್ಳಿ ಬಂದು ಸಿದ್ಧಲಿಂಗನ ಕಾಲ ಹಿಡಿಲಿಲ್ಲ ಸಾವ್ಕಾರ.
ಹಾ.
ಶಿಷ್ಯ ಇದ್ದಂತ ಎಲ್ಲಾ ಲಿಂಗ ಮುತ್ತನ ಪಾದ ಹಿಡಿತನ.
ಹೌದು.
ತಾಕತ್ತು ಯಾರ್ದು? ನೀ ಹೇಳಿದ ಮಾತು ಸುಳ್ಳು ಬಿತ್ತ ಇಲ್ಲ ಮೊದಲು.
ಹಾ.
ನನ್ನ ತಾಕತ್ತು ದೊಡ್ಡದು.
ಹೌದು ಹೌದು.
ನೀ ಅಂದ್ಯಲ್ಲ ಯಾನತ್ತೇಳಿ, ಯಾವ ಚಾಳಕಾಪುರದಾಗ ಹುಟ್ಟಿ ಬಂದ ದೇವ ಮಲ್ಲಮ್ಮ ತಂದೆ ಗುರು ಶಾಂತಪ್ಪನ ಹೊಟ್ಟಿಲಿ ಸಿದ್ಧಾರೂಢರು ಮನಿ ಗುರು ವೀರಭದ್ರ ಶಾಸ್ತ್ರ ಹೇಳ್ತಿದ್ದ.
ಹೌದು.
ಮತ್ತ ನಾ ನಿನ್ನ ಬಳಿ ಬಂದಿದ್ದ, ಎಲ್ಲಿ ಬಂದಿದ್ದ? ಗುಡುಗುಂಟಿಯ ತೆಳಗ ಇದ್ದಂತ ಗ್ರಾಮ ಕಟ್ಟಿ ಮರದ ಗಜದಂಡ ಗುರುವಿನ ಬಲ್ಲಿ.
ಹೌದು.
ಗುಡುಗುಂಟಿ ಕಟ್ಟಿ ಮರದ ಗಜದಂಡ ಗುರುವಿನ ಬಲ್ಲಿ ವಿದ್ಯಾ ಕಲ್ಲಿ ನಿನಗೆ ಉಪದೇಶ ತೋಲಕ ಬಂದಿದ.
ಹೌದು.
ನನಗೆ ನೀ ಉಪದೇಶ ಹಂಗೆ ಕೊಟ್ಟಿದ್ದೀನಿ. 700 ಶಿಶು ಮಕ್ಕಳಿದ್ದು ನಿನ್ನು.
ಹೌದು.
ಅವೆಲ್ಲ ಶಿಶು ಮಕ್ಕಳದ್ದು ಒಂದೊಂದು ಕುದುರೆ ಇತ್ತು. ಕುದುರೆ ಲದ್ದಿ ಬೆಳೆದ ಅದಕ್ಕೆ ಮೆವ್ವ ನೀರ ಮಾಡತ್ತೇಳಿ ಮೊದಲು ಹಚ್ಚಿದಿ ನನಗ ನೀ.
ಹೌದು ಹೌದು.
ಅಟ್ಟೆಲ್ಲ ಅವರಿಗೆಲ್ಲ ಒಳಗ ಕೂತು ಪಾಠ ಹೇಳಿದಿ, ಬಾಗಲ ಹೊರಗೆ ನನಗ ಕೂತು ಪಾಠಕ್ಕ ಬರೇ ಕೇಳಿದ ನನಗೆ ನೀ ಕೊಟ್ಟಿಲ್ಲ.
ಹೌದು.
ಅಂತಕರಣದಿಂದ ಮೊದಲು ಕುಡ್ಬೇಕಾಗಿತ್ತು, ನೀ ನನಗ ಒಳಗ್ ಕರಿಬೇಕಾಗಿತ್ತು, ಕರೆದಿದ್ದೇನು? ಸಿದ್ಧಾರೂಢಗ ಹೊರಗೆ ನಿಂದ್ರಿಸಿ ಬರೇ ತನ್ನ ಶಿಶು ಮಕ್ಕಳಿಗೆ ಹೇಳ್ತಿದ್ದ, ಸಿದ್ಧಾರೂಢ ಹೊರಗೆ ನಿಂತ ಕೇಳ್ತಿದ್ದ.
ಹೌದು.
ಕರೆ ಸುಬ್ಬಯ್ಯ ಶಾಸ್ತ್ರಿ ಬಂದು ನಿನ್ನ ಕಚ್ಚಿ ಢಿಲ್ಲ ಮಾಡಿದ ಗುರುವಿಂದು.
ಹಾ.
ಯಾನ ನಡ್ದದ ಅಂದಾಗ ಉಪನಿಷತ್ ನಡ್ದದ ಅಂದ್ರ ಉಪನಿಷತ್ ಅರ್ಥ ಬಿಡು ಸಂದಾಗ ಗಪ್ಪೈ ಕೂತವನಿ ಇದ್ದಿ.
ಹೌದು ಹೌದು ಹೌದು.
ಗುರು ಗಪ್ಪೈ ಕೂತವಿದ್ದಿ.
ಅವಾಗ ಉಪನಿಷದ ಅರ್ಥ ಯಾರು ಬಿಡಿಸ್ತಾರಂದ್ರೆ 700 ಶಿಶುಮಕ್ಕಳದಾಗ ಯಾರಿಗಾಗಲಿಲ್ಲ. ಹೊರಗೆ ನಿಂತಿದ್ದ ನಾನೇ ಸಿದ್ಧಾರೂಢ. ಹೊರಗೆ ನಿತ್ತವಿದ್ದ ಒಳಗ ಹೊರಗೆ ಬರೇ ಹಣಿಕ್ ಹಾಕದ್ ನೋಡಿ, ಯಾಕೋ ಸಿದ್ಧ ಹಿಂಗ್ಯಾಕ ಎದ್ದೆದ್ದು ಕುಂಡ್ರಲಗತ್ತಿದಿ, ಯಾನೋ ಯಪ್ಪ ಇವ ಏನೇನೋ ಅಂದಾನ ಅದಕ್ಕೆ ಕೇಳಗತ್ತಿದ.
ಹೌದು.
ಉತ್ತರ ಬಿಡಿಸ್ತೇನಿ, ನೀ ಬರೇ ಅಪ್ಪಣೆ ಕೊಟ್ರೆ ಉತ್ತರ ಬಿಡಿಸೋದು ಬಿಡು, ಇವನು ಒಂಟಿ ಕಟ್ಟಿ ಹಾಕ್ತಾನ.
ಹೌದು.
ಯಾರು ಸುಬ್ಬಶಾಸ್ತ್ರಿದ ಒಂಟಿ ಕಟ್ಟಿ ಹಾಕ್ತಾನವ.
ಹಾ ಹಾ.
ಅವಾಗ ಬಾ ಒಳಗಂದ. ಒಳಗ ಬಂದ ಬಳಕ ಏನು ಕೇಳಿದಿ ನನ್ನ ಗುರುವಿಗೆ ಅಂದಾಗ ಇಲ್ಲಿ ಯಾನ ನಡೆದದ ಅದೇ ಕೇಳಿದಂದವ.
ಹೌದು.
ಯಾನು ಉಪನಿಷತ್ತ ಉಪನಿಷತ್ತ ಅಂದ್ರ ಅರ್ಥ ಬಿಡಿಸಂದ.
ಹೌದು.
ಅವಾಗ ಸಿದ್ಧಾರೂಢ ಶಿಷ್ಯ ಗುರುವಿಗೆ ನೀಗಲಾರ ಕೆಲಸ ಮಾಡ್ಯಾನ, ಅದರ ಅರ್ಥ ಬಿಡಿಸ್ಯಾನ. ಉಪನಿಷತ್ ಅಂದ್ರ ಬ್ರಹ್ಮ ವಿದ್ಯಾ ಅಂತೇಳಿ ಹೇಳ್ಯಾನ ಬಂಧುಗಳ. ಅವಾಗ ನಿನಗ ಬಿಟ್ಟು ಹೋಗ್ಯಾನ ಸುಬ್ಬ. ಯಾರು? ಸುಬ್ಬಯ್ಯ ಶಾಸ್ತ್ರಿ.
ಹೌದು.
ಇಲ್ಲಿ ನೀ ದೊಡ್ಡವ ನಾ ದೊಡ್ಡವ.
ಹಾ ಹಾ.
ಅವಾಗ ಬಾ ಸಿದ್ದಪ್ಪ ಅಂತೇಳಿ ನೀ ಈ ಲೋಕ ಇದರವ ಅಲ್ಲ, ನೀ ಈ ರೂಢ ಅಲ್ಲ ಆರೂಢದ ವಿದ್ಯೆ ಅಂತೇಳಿ ನನಗೆ ಆರೂಢ ಪದವಿ ಕೊಟ್ಟು ತಲೆ ಮ್ಯಾಗ ವರದ ಹಸ್ತ ಇಟ್ಟು ಜಗ ಸಂಚಾರ ಮಾಡ ಅಂದಾಗ ನಾ ಎಲ್ಲರಿಗೆ ಉದ್ಧಾರ ಮಾಡ್ಕೋತ ಜಗತ್ತ ಸಂಚಾರ ಮಾಡ್ದವನೇ ಇದ್ದ.
ಹೌದು.
ಯಾರು ದೊಡ್ಡವರು?
ಶಿಷ್ಯ.
ಶಿಷ್ಯ ದೊಡ್ಡವದಾನ.
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಒಂದು ಮಾತು ಕೇಳ್ಯಾರ, ಅದು ಒಂದು ಉತ್ತರ ಬಿಡಿಸಿ ಹಾಡು ಚಾಲು ಮಾಡೋನು, ಟೈಮ್ ಉಳಿದಿಲ್ಲ.
ಹೌದು.
ಏನು ಕೇಳ್ಯಾರ ರಾಮಾಯಣದೊಳಗ?
ಏನ್ ಕೇಳ್ಯಾರಿಪ್ಪ?
ನಾವು ಒಂದು ಕೇಳಿದೆ ಅಂತೇಳಿ ಅವ್ರು ಒಂದು ಕೇಳ್ಯಾರ.
ಹೌದು.
ಸೀತಾದೇವಿ ರಾಮನ ಸಂಗಟ ಅಯೋಧ್ಯ ಒಂದು ರಾಜ ವಾಡಿ ಒಂದು ಬಿಟ್ಟು ಹೋಗುತ್ತಿದ್ಳು.
ಹೌದು.
ಹೋಗುವಾಗ ಉಟ್ಟಂತ ಎಲ್ಲ ಒಡವಿ ವಸ್ತುಗಳನ್ನೆಲ್ಲನೇ ಕಳೆದಾಳ. ನಾರ ಬಟ್ಟೆ ಉಟ್ಟಾರ, ರಾಮನು ಉಟ್ಟಾನ, ಲಕ್ಷ್ಮಣನು ಉಟ್ಟ, ಸೀತಾನು, ಅವೆಲ್ಲ ಕಳೆದು ಬೇರೆ ಬಟ್ಟಿ ನಾರ ಬಟ್ಟಿ ಉಟ್ಟಾಳ.
ಹೌದು.
ಹೌದಿಲ್ಲ?
ಹೌದು.
ಉಟ್ಟು ಹೋಗುವ ಸಮಯದೊಳಗ ಮುಂದ ಮರಿಚ ರಾಕ್ಷಸ ಮಾಯದ ಆಟ ಮಾಡ್ತು. ರಾವಣ ಬಂದ ವಯುವ್ಯಾಳಾಗ ಒಂದೊಂದು ವಸ್ತುಗಳ ಒಗದಾಳ.
ಹಾ ಹಾ.
ಎಲ್ಲಾರೇ ಮನೆ ಮೊದಲೇ ರಾಜವಾಡಿ ಒಳಗೆ ಇಟ್ಟಾಳ, ಅವು ಎಲ್ಲಿಯೂ ಬಂದು ಅಂತ ಕೇಳ್ತಾರ ಅವರು.
ಹೌದು.
ಸತ್ಯದ ಮಾತಿದು, ಕೇಳಬೇಕಿಂತ ವಿಷಯಗಳು.
ಹೌದು ಹೌದು.
ಯಾವಾಗ ರಾಮಗ ವನವಾಸ ಬತ್ತು ನೋಡ್ರಿ, ವನವಾಸಕ್ಕೆ ಹೋಗಾನ ಹೋಗಾನ ರಾವಣ ಒಯ್ದಿಲ್ಲ.
ಹಾ ಹಾ. ಹಾ.
ಕೆಲವು ವರ್ಷ ಗತಿಸಿ ಹೋಗ್ಯಾದ.
ಹೌದು.
ರಾಮ ಒಂದೇ ಜಗಿಗೆ ಕೂತು ಪುರಾಣ ಕೇಳಿಲ್ಲವ. ದಿನ ಹೋಗಲಾಗಿತ್ತು. ಅಯೋಧ್ಯ ಪಟ್ಟಣದ ರಾಜನ ಮಗ ಇದ್ದ ಪ್ರಭು ರಾಮಚಂದ್ರ.
ಹೌದು.
ಅಯೋಧ್ಯೆ ಪಟ್ಟಣ ರಾಜನ ಮಗ ಇದ್ದ. ಋಷಿ ಮಹಾ ಋಷಿಗಳಿಗೆ ಭೆಟ್ಟಿ ಹಾಕೋತ ಭೆಟ್ಟಿ ಹಾಕೋತ ಅವರಲ್ಲಿ ಅನುಭವ ವಿಷಯಗಳನ್ನ ಕೇಳ್ಕೋತ ಕೇಳ್ಕೋತ ವನವಾಸಗಳದಾನ. ಒಂದು ದಿವಸ ಅತ್ರಿ ಋಷಿ ಆಶ್ರಮಕ್ಕೆ ಹೋದ.
ಹೌದು.
ಯಾರು? ಪ್ರಭು ರಾಮಚಂದ್ರ.
ಹೌದು.
ರಾಮನ ಬೆನ್ನತ್ತಿ ಸೀತಾ ಲಕ್ಷ್ಮಣ ಇವರು ಹೋದ್ರು. ಅತ್ರಿ ಋಷಿ ಅತಿಥಿ ಸತ್ಕಾರ ಮಾಡಿ ಅವರಿಗೆ ಮನಿ ಒಳಗ ತನ್ನ ಕುಟಿ ಒಳಗ ತಗೊಂಡ. ಎಲ್ಲರ ಕೂಡಿ ಹಣ್ಣು ಹಂಪಲ ತಿನ್ನೋ ಸಮಯದೊಳಗ ಹೊಳ್ಳಿ ಅಲ್ಲಿದ ಕಾಲಗಳಿಬೇಕು ಸಂಚಾರ ಮಾಡ್ಕೋತ ವನದೊಳಗ ಇನ್ನು ತಿರುಗಾಡಿ ಮುಂದೆ ಹೋಗ್ಬೇಕಾಗಿತ್ತು. ಆ ಯಾಳಿಗೆ ಮನ್ಯಾಗ ತುಂಬದ ಮನೆ ಅಂದು ಹೆಣ್ಮಕ್ಳಿಗೆ ಹಂಗೆ ಹಚ್ಚುಟ್ಟಬಾರ್ದು ಅಂತೇಳಿ ಅತ್ರಿ ಋಷಿ ಮಡದಿ ಅನುಸಯ್ಯ ಏನು ಮಾಡಿದಳು? ಅವಳಿಗೆ ಕುಂಕುಮ ಹಚ್ಚಿ, ಅವಳಿಗೆ ಒಂದು ಸೀರೆ ಉಡಿಸಿ, ಕೈಗೆ ಬಳಿ ತೊಡಿಸಿ, ಆಕಿಗೆಲ್ಲ ಆಭರಣಗಳನ್ನ ಕೊಟ್ಟು ಆಶೀರ್ವಾದ ಮಾಡ್ಯಾಳ. ಅಖಂಡ ಮುತ್ತೈದೆ ಆಗಿ ಬಹಳ ತಿಳಿ ಆಶೀರ್ವಾದ ಮಾಡಿ ಅವಾಗ ಹಚ್ಚುಟ್ಯಾಳ. ಆ ಅತ್ರಿ ಋಷಿ ಮಡದಿ ಅನಸೂಯ ಕೊಟ್ಟಂತ ಒಡವಿಗಳ ಒಕ್ಕೊತ್ತೊಕ್ಕೊತ್ತ ಹೋಗುತ್ತಿದ್ದಳು. ಇವು ಯಾವ ನಮ್ಮ ಅತ್ತಿಗೆದ ಇಲ್ಲ ಅತ್ತಿದ ಲಕ್ಷ್ಮಣ.
ಹೌದು.
ಯಾವಾಗ ಕಾಲುಂಗ್ರ ಗೊತ್ತಿಡದ ಇವೇ ನಮ್ಮ ಅತ್ತಿಗೆ ಗುರುತ್ತದ ಅಂದ. ರಾಮ ಕೇಳ್ತಾನ, ಇವು ಅತ್ತಿಗೆ ಇಲ್ಲ ಇದೆ ಹಂಗ ಅಂತ ಕೇಳ್ದ.
ಹೌದು.
ಏನ ನನ್ನ ಅತ್ತಿಗೆಗೆ ತಲಿ ಎತ್ತಿ ಎಂದು ನಾ ಅತ್ತಿಗೆ ಮುಖ ನೋಡಿಲ್ಲ, ಬರೇ ಪಾದ ನೋಡಿದ, ನನ್ನ ಕಾಲುಂಗ್ರ ಅಟ್ಟೆ ನೋಡಿದ, ಮತ್ತೊಂದೇನು ನೋಡೇ ಇಲ್ಲ.
ಹೌದು ಹೌದು ಹೌದು.
ಎಂತ ಮಾತಾಗ್ಯದ್ರಿ, ಎಂತ ವಿಷಯ ಬಿಡಿಸ್ತಾನ ನೋಡ್ರಿ.
ಹೌದು.
ನನ್ನ ಅತ್ತಿಗೆಯ ನಾ ಮುಖ ನೋಡಿಲ್ಲ, ಅತ್ತಿಗೆಯ ಬರೇ ಕಾಲ ನೋಡ್ತಿದ್ದ, ಕಾಲ ನೋಡ್ತಿದ್ದ, ಆ ಕಾಲಿನೊಳಗಿನ ಕಾಲುಂಗರಷ್ಟೇ ನಾ ನೋಡಿದ್ದ, ಇದು ನೋಡಿದ ಅಂತೇಳಿ ನಾ ಗುರು ತಿಳಿದಿದ್ದ, ನನ್ನ ಅತ್ತಿಗೆವೇ ಒತ್ತು ಹೇಳ್ದ.
ಹೌದು. ಹೌದು ಹೌದು.
ಹಿಂಗ ವಿಷಯಗಳದ. ಅದಕ್ಕೆ ಇಲ್ಲಿವರೆಗೆ ಅನುಭವ ವಿಷಯ ಒಂದು ಗುರು ಇನ್ನೊಂದು ಶಿಷ್ಯ ವಿಷಯಗಳ ನಡೆದಾದ. ಮಾತಾಡುವ ಮಾತಿನೊಳಗ ಏನಾದರೂ ತಪ್ಪಾದರೂ ಕೂಡ ಆ ದೊಡ್ಡ ಮನಸ್ಸಿನಿಂದ ಸಕಲ ತತ್ವಜ್ಞಾನಿಗಳು ಯಾವ ನನ್ನ ಹನ್ನೂರ ಗ್ರಾಮದ ಆ ಗುರು ಹಿರಿಯರು ದೊಡ್ಡ ಮನಸ್ಸಿನಿಂದ ನನ್ನ ತಾಯಿ ತಂದೆ ಬಳಗ ಕ್ಷಮಾ ಮಾಡ್ಬೇಕಂತೇಳಿ ನಿಮ್ಮೆಲ್ಲರ ಪಾದಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಮಹಾಮಂಗಳಾರತಿ ಮಾಡೋದಾದ ದೈವ ಶಾಂತ ರೀತಿಯಿಂದ ಈ ಸತ್ಯ ಸುಂದರ ಚಾಲ ಕೇಳಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.